ಮಂಗಳ ಅನ್ನದಾನದಿಂದ. ಸೊ ಮಂಗಳ ಎದರಿಂದ ಪ್ರೀತನಾಗ್ತಾನೆ? ಅನ್ನದಾನದಿಂದ ಪ್ರೀತನಾಗ್ತಾನೆ. ಬುಧ ಎದರಿಂದ ಪ್ರೀತನಾಗ್ತಾನೆ? ಪುಷ್ಪದಾನದಿಂದ ಪ್ರೀತನಾಗ್ತಾನೆ. ಗುರು ಎದರಿಂದ ಪ್ರೀತನಾಗ್ತಾನೆ? ಶಿವ ಅಥವಾ ವಿಷ್ಣುವಿನಿಂದ ಪ್ರೀತನಾಗ್ತಾನೆ. ಸೊ ಅದಕ್ಕೆ ಇದನ್ನೆಲ್ಲವನ್ನ ಒಂದು ಸ್ವಲ್ಪ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಸೊ ಇದನ್ನ ಈ ರೀತಿಯಾಗಿ ಹೇಳ್ತಾರೆ. ಇದನ್ನ ಎಷ್ಟು ಬಾರಿ ದಾನ ಮಾಡಬೇಕು ಅಂತಂತಂದ್ರೆ ಹತ್ತೊಂಬತ್ತು ಬಾರಿ ನಮಸ್ಕಾರವನ್ನ ಮಾಡಬೇಕು ಅಂತ ಹೇಳ್ತಾರೆ. ಏನು, ಗುರುವಿಗೆ ಅನುಗ್ರಹವನ್ನ ಪಡೀಲಿಕ್ಕೋಸ್ಕರವಾಗಿ ಎಷ್ಟು ಬಾರಿ ನಾವು ನಮಸ್ಕಾರ ಮಾಡಬೇಕು ಶಿವ ಅಥವಾ ವಿಷ್ಣುವಿಗೆ ಅಂತಂದ್ರೆ ಹತ್ತೊಂಬತ್ತು ಬಾರಿ. ಇದು ಅವರವರ ಸಂಖ್ಯೆ ಇದೆ. ಸೊ ಅದಕ್ಕೆ ಆ ಸಂಖ್ಯೆಗೆ ಅನುಗುಣವಾಗಿ ನಾವು ದಾನವನ್ನು ಕೊಡಬೇಕು ಅಂತನ್ನುವಂತಹ ಮಾತನ್ನು ಹೇಳ್ತಾರೆ. ಸೊ ಗುರು ಗುರು ಗುರುವಿನ ಅನುಗ್ರಹವನ್ನು ಪಡಿಲಿಕ್ಕೆ, ಗುರು ಬಲವನ್ನು ಪಡಿಲಿಕ್ಕೆ ನಾವು ಎಷ್ಟು ಬಾರಿ ವಿಷ್ಣುವಿಗೆ ಶಿವನಿಗೆ ನಮಸ್ಕಾರ ಮಾಡಬೇಕು ಅಂತಂತಂದ್ರೆ ಹತ್ತೊಂಬತ್ತು ಬಾರಿ ನಾವು ನಮಸ್ಕಾರವನ್ನು ಮಾಡಬೇಕು. ಅದು ಸಾಷ್ಟಾಂಗ ನಮಸ್ಕಾರವಿರಬಹುದು, ಹೆಣ್ಮಕ್ಳಾಗಿದ್ರೆ ಪಂಚಾಂಗ ನಮಸ್ಕಾರವನ್ನು ಮಾಡಬೇಕು. ಇನ್ನು ಯಥಾಶಕ್ತಿ ನಮಸ್ಕಾರಗಳನ್ನು ಮಾಡಿ ಶುಕ್ರನಿಗೆ ಒಲಿಸ್ಕೊಳ್ಳಿಕ್ಕೆ ಶುಭ್ರ ವಸ್ತ್ರಗಳನ್ನು ಹಾಕಿಕೊಳ್ಳುವುದು ಅಥವಾ ದಾನವನ್ನು ಕೊಡುವಂಥದ್ದು. ಸೊ ಇದು ಶುಕ್ರ ಸಂಸಾರಕಾರಕ ಇವನು. ಸೊ ಶುಕ್ರ ಸಂಸಾರಕಾರ, ಗಂಡ ಹೆಂಡತಿ ನಡಬರ್ಕ ಬಹಳ ಜಗಳ ಇತ್ತು ಅಂತಂದ್ರೆ, ಆಮೇಲೆ ವಿಶೇಷವಾಗಿ ಗಂಡ ಹೆಂಡತಿಯ ಒಂದು ಸಾಮರಸ್ಯ ಸರಿ ಇದ್ದಿದ್ದಿಲ್ಲ ಅಂತಂದ್ರೆ, ಡಿವೋರ್ಸ್ ಸ್ಟೇಜ್ ತನಕ ಮಾತ್ ಮಾತಿಗೆ ಡಿವೋರ್ಸ್ ಮಾಡ್ತೀನಿ ಡಿವೋರ್ಸ್ ಮಾಡ್ತೀನಿ ಅಂತಿದ್ರ ಅಂತಂದ್ರೆ, ಸೊ ಇಂಥವರಿಗೆ ಶುಕ್ರನು ವಿಶೇಷವಾಗಿ ಅನುಗ್ರಹವನ್ನು ಮಾಡಬೇಕು. ಸೊ ಅಂತಹ ಶುಕ್ರನಿಗೆ ಪ್ರೀತ್ಯಾಸ್ಪದವಾಗಿ ನಾವು ಏನ್ ಮಾಡ್ಬೋದು ಅಂತಂದ್ರೆ ಶುಭ್ರ ವಸ್ತ್ರಗಳ ದಾನವನ್ನ ಮಾಡಬಹುದು ಮತ್ತು ಧಾರಣೆ ಮಾಡ್ಕೊಳ್ಳೋದರಿಂದ, ಸೊ ಶುಭ್ರ ವಸ್ತ್ರಗಳ ದಾನ ಮತ್ತು ಧಾರಣೆಯಿಂದ ನಮಗೆ ಒಳಿತಾಗ್ತದೆ ಅಂತನ್ನುವಂಥ ಮಾತನ್ನು ಹೇಳ್ತಾರೆ. ಮುಂದೆ ಏನು ಹೇಳ್ತಾರೆ ಅಂತಂದ್ರೆ, ಶನಿಯು ಬೆಳಗ್ಗೆ ತೈಲಾಭ್ಯಂಜನವನ್ನ ಮಾಡ್ಕೊಳ್ಳೋದ್ರಿಂದ ಶನಿದೇವರ ಅನುಗ್ರಹವನ್ನು ಪಡಿಬೇಕು ಅಂತ ಅನ್ಕೊಂಡವರು ವಿಶೇಷವಾಗಿ ಮಾಡಬೇಕಾದಂಥ ಕರ್ತವ್ಯ ಏನು ಅಂತಂದ್ರೆ ಬೆಳಗ್ಗೆ ಎದ್ದು ಕೂಡ ತೈಲಾಭ್ಯಂಜನವನ್ನ ಮಾಡ್ಕೊಳ್ಬೇಕು. ಅದಕ್ಕೆ ಸಾಡೆ ಸಾತಿ, ಪಂಚಮ ಶನಿ, ಅಷ್ಟಮ ಶನಿ, ಆಮೇಲೆ ಬೇರೆ ಬೇರೆ ಸ್ಥಾನಗಳಲ್ಲಿ ಶನಿದೇವರ ಒಂದು ಅನುಗ್ರಹಕ್ಕೆ ನಾವು ಪಾತ್ರರಾಗಿದ್ದೇವೆ ಅಂತ ಅಂದ್ಕೊಂಡಾಗ ಅದನ್ನು ನಾವು ಪರಿಹರಿಸ್ಕೊಳ್ಳುವಂತಹ ರೀತಿ ಹೇಗೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಹೇಳ್ತಾರೆ, ವಿಶೇಷವಾಗಿ ಶನಿದೇವರ ಅನುಗ್ರಹಕ್ಕೋಸ್ಕರವಾಗಿ ನಾವು ತಪ್ಪದೆ ಮಾಡಬೇಕಾದದ್ದೇನು ಅಂತಂತಂದ್ರೆ ತೈಲಾಭ್ಯಂಗವನ್ನ ನಾವು ಮಾಡ್ಕೊಳ್ಬೇಕು, ಸ್ನಾನ ಮಾಡಬೇಕು. ತೈಲ ತೈಲವನ್ನು ಮೊದಲಿಗೆ ಹಚ್ಕೊಂಡು ತದನಂತರದಲ್ಲಿ ಸ್ನಾನಾದಿಗಳನ್ನು ಮಾಡಬೇಕು. ಇನ್ನು ರಾಹುಕೇತುಗಳಿಗೆ ನಿತ್ಯ ಬ್ರಾಹ್ಮಣರಿಗೆ ನಮಸ್ಕಾರ ಮಾಡಬೇಕು, ಬ್ರಹ್ಮಜ್ಞಾನಿಗಳಿಗೆ ನಮಸ್ಕಾರ ಮಾಡಬೇಕು. ಸೊ ಬ್ರಹ್ಮಜ್ಞಾನಿಗಳಿಗೆ ಬ್ರಾಹ್ಮಣರಿಗೆ ನಮಸ್ಕಾರ ಮಾಡೋದ್ರಿಂದ ರಾಹುಕೇತುಗಳ ಒಂದು ಪೀಡೆ ಪರಿಹಾರವಾಗ್ತದೆ. ಸೊ ಅದಕ್ಕೆ ಮಾನಸಿಕ ವ್ಯಥೆ ನೋಡ್ರಿ, ಈ ರೀತಿಯಾಗಿ ಎಲ್ಲರಿಗೂ ಪ್ರೀತ್ಯಾಸ್ಪದವಾಗಿ ನೀವು ಕರ್ಮ ಮಾಡ್ತಾ ಹೋದ್ರಿ ಅಂತಂದ್ರೆ, ಅಂದ್ರೆ ಎಲ್ಲ ನವಗ್ರಹಗಳಿಗೆ ಪ್ರೀತ್ಯಾಸ್ಪದವಾಗಿ ನೀವು ಎಲ್ಲವನ್ನೂ ದಾನ ಕೊಟ್ರಿ. ಏನು ಅಂತಂತಂದ್ರೆ ಸೂರ್ಯನಿಗೆ ಪ್ರೀತಿಯಾಗಿ ತಾಂಬೂಲ ದಾನ ಕೊಟ್ರಿ, ಇನ್ನ ಚಂದ್ರನಿಗೆ ಪ್ರೀತಿಯಾಗಿ ಚಂದನದ ದಾನ, ಶ್ರೀಖಂಡ ದಾನವನ್ನು ಕೊಟ್ರಿ. ಮಂಗಳನಿಗೆ ಪ್ರೀತಿಯಾಗಿ ಅನ್ನದಾನವನ್ನು ಕೊಟ್ರಿ. ಬುಧನಿಗೆ ಪ್ರೀತಿಯಾಗಿ ಪುಷ್ಪದಾನವನ್ನು ಕೊಟ್ರಿ. ಮತ್ತು ಗುರುವಿಗೆ ಪ್ರೀತಿಯಾಗಿ ಶಿವ ಮತ್ತು ವಿಷ್ಣುವಿಗೆ ನಮಸ್ಕಾರವನ್ನು ಮಾಡಿದ್ರಿ. ಶುಕ್ರನ ಪ್ರೀತಿಯಾಗಿ ಶುಭ್ರ ವಸ್ತ್ರಗಳ ದಾನವನ್ನು ಕೊಟ್ರಿ. ಮತ್ತು ಶನಿಗೆ ಪ್ರೀತ್ಯಾಸ್ಪದವಾಗಿ ತೈಲಾಭ್ಯಂಜನವನ್ನು ಮಾಡಿದ್ರಿ. ಮತ್ತು ರಾಹುಕೇತುಗಳಿಗೆ ತೊಂದರೆ ಆಗ ಇತ್ತು ಅಂತಂದ್ರೆ ಅದನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ನಿತ್ಯ ಬ್ರಾಹ್ಮಣರಿಗೆ ನಮಸ್ಕಾರವನ್ನು ಮಾಡಿದ್ರಿ. ಸೊ ಇದಿಷ್ಟೂ ಕರ್ಮವನ್ನು ಒಂದೇ ದಿನದಲ್ಲಿ ಮಾಡಿದ್ರಿ ಅಂತಂದ್ರೆ ನಿಮಗೆ ನವಗ್ರಹ ಶಾಂತಿ ಮಾಡಿದಂತಹ ಫಲ ಸಿಗ್ತದೆ. ಸೊ ನವಗ್ರಹ ಹೋಮ ಮಾಡಿದಂತಹ ಫಲ ಸಿಗ್ತದೆ. ನೋಡ್ರಿ ಎಷ್ಟು ಸರಳ ಅಲ್ಲ. ಸೊ ಅದಕ್ಕೆ sanatana dharma ಅಂತನ್ನೋದು ಬಹಳ ಸರಳ ಇದೆ. ಅದಕ್ಕೆ ಶ್ಲೋಕ ಮತ್ತೊಮ್ಮೆ ನಿಮಗೆ ಹೇಳಿಬಿಡ್ತೇನೆ. ಭಾನುಸ್ತಾಂಬೂಲದಾನಾತ್ ಅಪರ್ ಅಪಹರತಿ ನೃಣಾಂ ವೈಕೃತಂ ವಾಸರೋತ್ಥಂ ಸೋಮಂ ಶ್ರೀಖಂಡದಾನ ದಮನಿತನ ಭವೋ ಭೋಜನಾತ್ ಪುಷ್ಪದಾನಾತ್ ಸೌಮ್ಯ ಶಕ್ರಸ್ಯ ಮಂತ್ರಿ ಹರಿಹರ ನಮನಾತ್ ಭಾರ್ಗವ ಶುಭ್ರವಸ್ತ್ರೈ ತೈಲ ಸ್ನಾನಾತ್ ಪ್ರಭಾತೆ ದಿನಕರ ತನೆಯೋ ಬ್ರಹ್ಮನತ್ಯಾ ಪರೋಚ ಅಂತನ್ನುವಂತಹ ಶ್ಲೋಕವನ್ನ ಇಷ್ಟು ಸುಂದರವಾಗಿ ಹೇಳ್ತಾರೆ. ಅದಕ್ಕೆ ಮುಂದೆ ಹೇಳ್ತಾರೆ ಏನು ಅಂತಂತಂದ್ರೆ ಮಾನಸಿಕ ವ್ಯಥೆ ಪರಿಹಾರವಾಗ್ತದೆ. ನೋಡ್ರಿ, ಬಹಳ ಮುಖ್ಯವಾಗಿ ಮಾನಸಿಕ ವ್ಯಥೆ ಪರಿಹಾರ ಆಗ್ತದೆ, ಶಾರೀರಿಕ ತೊಂದರೆಗಳು ಪರಿಹಾರವಾಗ್ತವೆ. ಇದರಂತೆ ಸ್ವಧರ್ಮಾಚರಣೆ, ಸೊ ನಾವೇನು ನಮ್ಮ ಧರ್ಮದ ಆಚರಣೆಯನ್ನು ಮಾಡ್ತೇವೆ, ಆ ಸ್ವಧರ್ಮಾಚರಣೆಯಿಂದ ಗುರು ಹಿರಿಯರ ಆಜ್ಞಾಪಾಲನೆ, ಇದು ಬಹಳ ಮಹತ್ತರವಾಗಿರ್ತಕ್ಕಂಥದ್ದು. ಇವತ್ತಿನ ದಿವಸ ತಂದೆ ತಾಯಿಗಳಿಗೆ ನಮಸ್ಕಾರವನ್ನು ಮಾಡುವಂತಹ ರೂಢಿನೇ ತಪ್ಪಿ ಹೋಗಿಬಿಟ್ಟಿದೆ. ಸೊ ಹಂಗಾಗಬಾರದು. ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡುವಂತಹ ರೂಢಿಯೂ ಕೂಡ ನಮಗೆ ಇರಬೇಕು. ಸೊ ತಂದೆ ತಾಯಿಗಳಿಗೆ ನಿತ್ಯವೂ ಅವ್ರು ಇರೋ ತನಕನೂ, ಅವ್ರು ಹೋದ್ಮೇಲೂ ಸುದ್ದಾನು ನಿತ್ಯ ಅವರಿಗೆ ನಮಸ್ಕಾರವನ್ನು ಮಾಡಬೇಕು. ಸೊ ಅದಕ್ಕೆ ಗುರು ಹಿರಿಯರ ಆಜ್ಞಾಪಾಲನೆ, ಅವ್ರು ಹೇಳುವಂತಹ ಮಾತುಗಳ ಕಡೆ ಗಮನ ಕೊಟ್ಟು ಅದನ್ನು ಆಜ್ಞೆಯನ್ನು ಪಾಲಿಸುವಂಥದ್ದು. ಮತ್ತು ಸಜ್ಜನರ ಜೊತೆಗೆ ಸಂಭಾಷಣೆ. ಸೊ ಒಳ್ಳೆಯವರ ಜೊತೆಗೆ ಯಾವತ್ತಿದ್ರೂ ಸಂಭಾಷಣೆ ಮಾಡ್ತಾ ಇರಬೇಕು. ಅದಕ್ಕೆ ಹೇಳ್ತಾರೆ ಏನು, ವಾದೇ ವಾದೇ ಜಾಯತೆ ತತ್ವಬೋಧಃ. ಸಜ್ಜನರ ಜೊತೆಗೆ ನಾವೇನಾದರೂ ಸಂಭಾಷಣೆಯನ್ನು ಮಾಡಿದ್ವಿ ಅಂತಂತಂದ್ರೆ ಆ ಸಂಭಾಷಣೆ ನಮಗೆ ಯಾವತ್ತಿದ್ರೂ ಕೂಡ ಅನುಗ್ರಹಪ್ರದವಾಗಿರ್ತದೆ.